ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಿಮಗೆಲ್ಲ ತಿಳಿಸ್ತಾ ಇರುವ ವಿಷಯ ಏನು ಅಂತಂದರೆ, ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಪ್ರತಿ ಶನಿವಾರನೂ ಗೋಪಾಳವನ್ನು ಬೇಡುವುದು ಅಥವಾ ಪಡಿ ಬೇಡುವುದು ಅಂತ ಸಹ ಹೇಳ್ತಾರೆ. ಕೆಲವು ಕಡೆ ಕೆಲವು ಕಡೆ ಗೋಪಾಳ ಬೇಡೋದು ಅಂತ ಹೇಳ್ತಾರೆ. ಈ ಒಂದು ಪದ್ಧತಿಯನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸದ ಶನಿವಾರಗಳಂದು ಶ್ರೀ ಶ್ರೀನಿವಾಸಾಯ ಮಂಗಳಂ ಅಥವಾ ವೆಂಕಟರಮಣ ಗೋವಿಂದ ಅಂತ ಸಹ ಹೇಳ್ತಾರೆ. ರಂಗನಾಥಾಯ ಮಂಗಳಂ ಅಂತಲೂ ಹೇಳ್ತಾರೆ. ಮತ್ತು ಶ್ರೀ ಲಕ್ಷ್ಮೀ ನರಸಿಂಹಾಯ ಮಂಗಳಂ ಅಂತ ಹೀಗೆ ಅವರವರ ಮನೆಯಲ್ಲಿ ಹೇಗೆ ಪದ್ಧತಿ ಇರುತ್ತೋ ಹಾಗೆ ಆಚರಣೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಜೋರಾಗಿ ಭಗವಂತನ ಧ್ಯಾನವನ್ನು ಮಾಡ್ತಾ ಸಣ್ಣ ವಯಸ್ಸಿನ ಗಂಡು ಮಕ್ಕಳು, ವಟುಗಳು ಅಥವಾ ಗಂಡಸರು ನೆರೆಹೊರೆಯವರ ಮನೆಗೆ ಹೋಗಿ ಪಡಿಯನ್ನು ಬೇಡುವುದು ಪದ್ಧತಿ. ಈ ರೀತಿಯಾಗಿ ಕೆಲವು ಕಡೆ ನಡೆದುಕೊಂಡು ಬಂದಂತಹ ಸಂಪ್ರದಾಯ. ಶ್ರಾವಣ ಶನಿವಾರ ಗಂಡು ಮಕ್ಕಳು, ವಟುಗಳು, ಗಂಡಸರು ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು ಮತ್ತು ಶುಭ್ರವಾದಂತಹ ವಸ್ತ್ರವನ್ನು ಉಟ್ಕೋಬೇಕು, ಮಡಿಯನ್ನು ಉಟ್ಕೋಬೇಕು. ಪಂಚೆ, ಶಲ್ಯ ಈ ಥರ ಮಡಿಯನ್ನು ಉಟ್ಕೊಂಡು ನಾಮವನ್ನು ಧರಿಸ್ಕೊಂಡು ಹಣೆಯ ಮೇಲೆ ಮೊದಲು ಮನೆಯಲ್ಲಿ ಈ ಥರ ಶ್ರೀನಿವಾಸ ದೇವರು, ಪದ್ಮಾವತಿಯ ಫೋಟೋ ಇದ್ದರೆ ಒರೆಸ್ಕೊಂಡು ಗೆಜ್ಜೆ ವಸ್ತ್ರ, ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿಕೊಂಡು ದೀಪಗಳನ್ನು ಹಚ್ಚಿಟ್ಟು ಆಮೇಲೆ ಪಡಿಯನ್ನು ಬೇಡಲಿಕ್ಕೆ ಶುರು ಮಾಡಬೇಕು ಮನೆಯಲ್ಲಿ ಗಂಡಸರು ಮತ್ತು ಪುಟ್ಟ ಮಕ್ಕಳು. ಇದು ಕೆಲವರ ಮನೆಯಲ್ಲಿ ಇರ್ತಕ್ಕಂತಹ ಸಂಪ್ರದಾಯ. ಯಾರ ಮನೆಯಲ್ಲಿ ಕುಲದೇವರು ಶ್ರೀನಿವಾಸ ದೇವರು ಅಥವಾ ಮನೆ ದೇವರು ನರಸಿಂಹ ದೇವರು, ರಂಗನಾಥ ಸ್ವಾಮಿ ಈ ಥರ ಇರುವವರು ಅವ್ರ ಮನೆಗಳಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಂತಹ ಸಂಪ್ರದಾಯ ಇರುತ್ತೆ. ಪಂಚಪಾತ್ರೆ, ಈ ಥರದ್ದು ಪಂಚಪಾತ್ರೆಯನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಆ ಪಾತ್ರೆಗೂ ಸಹ ಸುಣ್ಣ, ಅರಿಶಿನ, ಕುಂಕುಮವನ್ನು ಹಚ್ತಾರೆ ಅಥವಾ ನಾಮವನ್ನು ಇಡ್ತಾರೆ, ಹೂವನ್ನು ಸುತ್ತುತ್ತಾರೆ. ಹೀಗೆ ಅವರವರ ಪದ್ಧತಿಗಳ ಅನುಸಾರವಾಗಿ ಮಾಡಿಕೊಂಡು ಈ ಥರ ಭಗವಂತನ ಮುಂದೆ ನಿಂತ್ಕೊಂಡು ಅಥವಾ ಯಾರ ಮನೆಯಲ್ಲಿ ಪಡಿಯನ್ನು ಬೇಡಲಿಕ್ಕೆ ಹೋಗ್ತಿರೋ ಅವರ ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಈ ಥರ ನಿಮ್ಮ ಗೋವಿಂದನ ನಾಮಸ್ಮರಣೆಯನ್ನು ಮಾಡಬೇಕು ಅಥವಾ ರಂಗನಾಥನ ನಾಮಸ್ಮರಣೆ, ಲಕ್ಷ್ಮೀ ನರಸಿಂಹನ ನಾಮಸ್ಮರಣೆಯನ್ನು ಮಾಡ್ತಾ ಗಟ್ಟಿಯಾಗಿ ಭಗವಂತನ ನಾಮವನ್ನು ಹೇಳಬೇಕು. ಆಗ ಮನೆಯ ಒಡತಿ ಹೊರಗಡೆ ಬಂದುಬಿಟ್ಟು ಪಡಿಯನ್ನು ಹಾಕ್ತಾಳೆ ಅಥವಾ ಮನೆಯೊಳಗೆ ಕರೆಸ್ಕೊಂಡು ದೇವರ ಮನೆ ಹತ್ರ ನಿಲ್ಲಿಸಿ ಅಲ್ಲಿ ಸಹ ಪಡಿಯನ್ನು ಹಾಕ್ಬೋದು. ಈ ಥರ ಒಂದು ತಟ್ಟೆಯನ್ನು ಇಟ್ಕೊಂಡು ತಟ್ಟೆಯಲ್ಲಿ ಪಂಚಪಾತ್ರೆ ಅಥವಾ ತಂಬಿಗೆ ಅಥವಾ ಲೋಟ, ಬಟ್ಲು ಏನಿದೆಯೋ ಮನೆಯಲ್ಲಿ ಅದನ್ನು ಅದರಲ್ಲಿ ಈ ಥರ ಇಟ್ಕೊಂಡು ಆ ಒಂದು ಪಂಚಪಾತ್ರೆಗೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಭಗವಂತನ ಸ್ಮರಣೆಯನ್ನು ಮಾಡ್ಕೋಬೇಕು. ಭಗವಂತನಿಗೋಸ್ಕರ ನಾವು ಈ ರೀತಿ ಪಡಿಯನ್ನು ಹಾಕ್ತಾ ಇದ್ದೀವಿ ಅಂತ ಹೇಳಿ ಅಂದ್ಕೊಂಡು ಒಂದು ಪಾತ್ರೆಯಲ್ಲಿ ಅಕ್ಕಿ, ಬೆಲ್ಲ, ಒಂದು ಕರಣೆ ಬೆಲ್ಲ ಮತ್ತು ದಕ್ಷಿಣೆ ಇಷ್ಟನ್ನು ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಅದನ್ನು ಈ ಪಾತ್ರೆಗೆ ಮೂರು ಬಾರಿ ಬೊಗಸೆಯಲ್ಲಿ ಹಾಕಬೇಕು. ಒಂದೊಂದು ಬೊಗಸೆ ತುಂಬ ಅಕ್ಕಿ, ಬೆಲ್ಲ, ಅಕ್ಕಿ ದಕ್ಷಿಣೆ ಒಂದು ಸಲ, ಈ ಥರ ಮೂರು ಬಾರಿ ಪಾತ್ರೆಗೆ ಅಕ್ಕಿಯನ್ನು ಹಾಕಬೇಕು. ಮನೆಯಲ್ಲಿರ್ತಕ್ಕಂಥ ಒಡತಿ ಹಾಕಬೇಕು, ತಾಯಿ ಹಾಕ್ಬೋದು, ಅಕ್ಕ ತಂಗಿಯರು ಸಹ ಪಡಿಯನ್ನು ಹಾಕ್ಬೋದು, ಅಣ್ಣ ತಮ್ಮಂದರಿಗೆ ಅಥವಾ ತಂದೆಗೆ ಹಾಕ್ಬೋದು. ಇದು ಕೆಲವ್ರ ಮನೆಯಲ್ಲಿ ನಡೆದುಕೊಂಡು ಬಂದಂಥ ಪದ್ಧತಿ ಇರುತ್ತೆ. ಹೀಗೆ ಪಂಚಪಾತ್ರೆ ಅಥವಾ ಲೋಟ, ಬಟ್ಲು ಏನು ಇಟ್ಕೊಂಡಿರ್ತಾರೋ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಮೊದಲಿಗೆ ಹೇಳಿದ್ನಲ್ಲ, ವೆಂಕಟರಮಣನ ಪೂಜೆಯನ್ನು ಮಾಡಿ ಮಾಡಿರಬೇಕು, ದೀಪ ಧೂಪ ಎಲ್ಲವನ್ನು ಮಾಡಿರಬೇಕು. ಹೀಗೆ ಅಕ್ಕಿ, ಒಂದು ಕರಣೆ ಬೆಲ್ಲ, ದಕ್ಷಿಣೆ ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಇಟ್ಕೋಬೇಕು. ಒಂದು ಬೊಗಸೆ ತುಂಬ ಮೊದಲಿಗೆ ಅಕ್ಕಿ ಬೆಲ್ಲವನ್ನು ತಗೋಬೇಕು ಅಥವಾ ಅಕ್ಕಿ ದಕ್ಷಿಣೆಯನ್ನು ಸಹ ತಗೋಬೋದು. ಹೀಗೆ ಪಂಚಪಾತ್ರೆಗೆ ಹಾಕಬೇಕು. ಈ ರೀತಿಯಾಗಿ ಮೂರು ಬಾರಿ ಹಾಕುವಾಗ ಆ ಹಾಕಿಸ್ಕೊಳ್ಳೋರು ಇರ್ತಾರಲ್ವ, ಪಡಿ ಹಾಕಿಸ್ಕೊಳ್ಳೋರು, ಅವರು ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ವೆಂಕಟರಮಣ ಗೋವಿಂದ ಅಥವಾ ಶ್ರೀನಿವಾಸಾಯ ಮಂಗಳಂ ಅಥವಾ ರಂಗನಾಥಾಯ ಮಂಗಳಂ ಅಂತ ಹೇಳ್ತಾರೆ. ಕೆಲವರು ಲಕ್ಷ್ಮೀ ನರಸಿಂಹ ಸ್ವಾಮಿ ಗೋವಿಂದ ಅಂತ ಸಹ ಹೇಳ್ತಾರೆ. ಹೀಗೆ ಅವರವರ ಮನೆಯಲ್ಲಿ ಪದ್ಧತಿ ಹೇಗಿರುತ್ತೋ, ಯಾವ ದೇವರಿಗಾಗಿ ಅವರು ಪಡಿಯನ್ನು ಬೇಡ್ತಾರೋ ಆ ದೇವರ ಹೆಸರನ್ನು ತಗೊಂಡು ಮೂರು ಬಾರಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಹೀಗೆ ಪಡಿಯನ್ನು ಆ ಪಾತ್ರೆಗೆ ಹಾಕಬೇಕು. ಹೀಗೆ ಪಡಿಯನ್ನು ಬೇಡದಂಥ ಅಕ್ಕಿ, ಬೆಲ್ಲ, ದಕ್ಷಿಣೆ ಇದನ್ನು ದೇವರ ಮುಂದೆ ಹೀಗೆ ಇಡಬೇಕು. ಆಮೇಲೆ ಸಂಜೆ ತೆಗಿಬೋದು. ತೆಗೆದು ಅದನ್ನು ಜೋಪಾನವಾಗಿ ತೆಗೆದಿಡಬೇಕು. ಒಂದು ಡಬ್ಬಿಗೆ ಹಾಕಿ ಅಕ್ಕಿ ಬೇರೆ ಬೆಲ್ಲ ಸಪ್ರೇಟಾಗಿ ಮಾಡಿ ದಕ್ಷಿಣೆ ಒಂದು ಡಬ್ಬಿಗೆ ಹಾಕಿ ಎತ್ತಿಡಬೇಕು. ಹೀಗೆ ಪ್ರತಿ ಶನಿವಾರನೂ ಪಡಿಯನ್ನು ಬೇಡಬೇಕು, ಆ ಅಕ್ಕಿ ಬೆಲ್ಲವನ್ನು ತೆಗೆದಿಡಬೇಕು. ನಾಲ್ಕನೇ ಶನಿವಾರ, ಕೊನೆಯ ಶನಿವಾರ, ಅವತ್ತು ಸಹ ಪಡಿಯನ್ನು ಬೇಡಬೇಕು. ಆಮೇಲೆ ಆ ಅಕ್ಕಿ ಬೆಲ್ಲ ಸೇರಿಸ್ಬಿಟ್ಟು ಸಿಹಿಯನ್ನು ಮಾಡಬೇಕು. ಸಿಹಿ ಮಾಡಿ ಅವತ್ತು ವೆಂಕಟರಮಣನ ಪೂಜೆಯನ್ನು ಮಾಡಿಕೊಂಡು ಆ ಸಿಹಿಯನ್ನು ನೈವೇದ್ಯ ಮಾಡಬೇಕು. ದೇವರಿಗೆ ನೈವೇದ್ಯ ಮಾಡಿ ಮನೆಯಲ್ಲೆಲ್ಲರೂ ಪ್ರಸಾದ ರೀತಿಯಲ್ಲಿ ಅದನ್ನು ಸ್ವೀಕಾರವನ್ನು ಮಾಡಬೇಕು. ಇನ್ನು ದಕ್ಷಿಣೆಯನ್ನು ಜೋಪಾನವಾಗಿ ಎತ್ತಿಡಬೇಕು. ಮನೆ ದೇವರಿಗೆ ಹೋದಾಗ ಅಥವಾ ನಿಮ್ಮ ಊರಲ್ಲೇ ಎಲ್ಲಾದರೂ ದೇವಸ್ಥಾನ ಇತ್ತು ಅಂದರೆ ಅಲ್ಲಿಗೆ ತೊಗೊಂಡು ಹೋಗಿ ಆ ಹುಂಡಿಗೆ ದುಡ್ಡನ್ನು ಹಾಕಿಬಿಡಬೇಕು. ಹೀಗೆ ಪಡಿ ಬೇಡುವ ಸಂಪ್ರದಾಯ ತುಂಬ ಮನೆಗಳಲ್ಲಿ ಇರುತ್ತೆ. ಮತ್ತು ಇದರ ಮಹತ್ವ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಮಕ್ಕಳಲ್ಲಿ ಸಂಕೋಚದ ಸ್ವಭಾವ ಹೋಗುತ್ತೆ ಅಲ್ವಾ? ಯಾಕಂದರೆ ಆ ಥರ ಪಡಿ ಬೇಡೋದು ಬೇರೆಯವ್ರ ಮನೆಗೆ ಹೋಗಿ ಅಂತಂದರೆ ತುಂಬ ಮಕ್ಕಳು ಸಂಕೋಚ ಪಟ್ಕೊತಾರೆ. ಈಗಿನ ಮಕ್ಕಳಂತೂ ಯಾರ ಮನೆಗೂ ಹೋಗೋದಿಲ್ಲ. ಮುಂಚೆ ಎಲ್ಲ ಐದು ಮನೆಗಳು ಅಂತ ಕರ್ಕೊಂಡು ಹೋಗಿ ತಾಯಂದರು ಅಥವಾ ಮನೆಯಲ್ಲಿ ಅಕ್ಕ ತಂಗಿಯರು ಯಾರಾದರೂ ಜೊತೆಗೆ ಹೋಗಿ ಪಡಿಯನ್ನು ಬೇಡಿಸ್ಕೊಂಡು ಕರ್ಕೊಂಬರ್ತಾಯಿದ್ರು. ನಾನು ಹೋಗ್ತಾಯಿದ್ದೆ ನಮ್ಮ ಚಿಕ್ಕಮ್ಮನ ಮಕ್ಕಳನ್ನ ಕರ್ಕೊಂಡು ಒಂದು ಐದು ಮನೆಗಳಿಗೆ ಪಡಿಯನ್ನು ಬೇಡಿಸಿ ಕರ್ಕೊಂಬರ್ತಾಯಿದ್ದೆ. ಮನೆಯಲ್ಲಿ ನಮ್ಮ ಅಣ್ಣ, ನಮ್ಮ ತಂದೆ, ನಮ್ಮ ಅಮ್ಮನ ಮನೆಯಲ್ಲೂ ಈ ಪದ್ಧತಿ ಇದೆ, ನಮ್ಮ ಮನೆಯಲ್ಲೂ ಸಹ ಈ ಪದ್ಧತಿ ಇದೆ. ಅಪ್ಪ ಪಡಿಯನ್ನು ಬೇಡ್ತಾಯಿದ್ರು, ನಮ್ಮ ಅಣ್ಣನೂ ಪಡಿಯನ್ನು ಬೇಡ್ತಾಯಿದ್ರು. ಹಾಗಾಗಿ ನಾನು ಅಮ್ಮನೇ ಹಾಕ್ತಾಯಿದ್ವಿ. ಹೀಗೆ ಬೇರೆಯವ್ರ ಮನೆಗೆ ಹೋಗಿ ಪಡಿಯನ್ನು ಬೇಡೋದ್ರಿಂದ ಸಂಕೋಚದ ಸ್ವಭಾವ ಮಕ್ಕಳಲ್ಲಿ ಹೋಗುತ್ತೆ. ದವಸ ಧಾನ್ಯಗಳನ್ನು ನೆರೆಹೊರೆಯವರಿಗೆ ಹಂಚ್ಕೊಂಡು ತಿನ್ನುವಂತಹ ಪದ್ಧತಿ ಬರುತ್ತೆ, ಇನ್ನೊಬ್ಬರಿಗೆ ಕೊಡುವಂತಹ ಪದ್ಧತಿ ಬರುತ್ತೆ. ಮತ್ತು ನಮ್ಮ ಮನೆಯಲ್ಲೂ ದವಸ ಧಾನ್ಯ ಅಕ್ಷಯವಾಗುತ್ತೆ ಒಬ್ಬರಿಗೆ ಕೊಟ್ಟರೆ. ಹಾಗಾಗಿ ಇದೆಲ್ಲನೂ ಮುಂಚೆಯಿಂದ ಹಿರಿಯರು ಮಾಡಿರ್ತಕ್ಕಂತಹ ಸಂಪ್ರದಾಯಗಳು ಅಂತ ಹೇಳ್ಬೋದು. ಮತ್ತು ಹೀಗೆ ಪಡಿಬೇಡದಂತಹ ದಕ್ಷಿಣೆಯನ್ನು ಎತ್ತಿಟ್ಕೊಂಡು ಒಂದು ವರ್ಷಕ್ಕೆ ಒಂದ್ಸಲನಾದರೂ ದೇವರಿಗೆ ಹೋಗುವಂಥ ಸಂದರ್ಭ ಒದಗಿ ಬರುತ್ತೆ. ಅದೂ ಒಂದು ಒಳ್ಳೆಯದೇ ಅಲ್ವಾ? ಹಾಗಾಗಿ ಹಿರಿಯರು ಮಾಡಿರುವಂತಹ ಪದ್ಧತಿಗಳಿದೆಲ್ಲನೂ. ಮತ್ತು ಹಿಂದೆ ಎಂಟು ವರ್ಷಕ್ಕೆಲ್ಲನೂ ಗಂಡು ಮಕ್ಕಳಿಗೆ ಉಪನಯನಗಳನ್ನು, ಮುಂಜುವಿಗಳನ್ನು ಮಾಡಿಬಿಟ್ಟು ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳಿಸ್ಬಿಡ್ತಾಯಿದ್ರು. ಅಲ್ಲೇ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗಿ ಈ ಥರ ಮಧುಕರ ವೃತ್ತಿ ಅಂತ ಹೇಳ್ತಾರೆ, ಭಿಕ್ಷೆ ಬೇಡೋದನ್ನು ಮಧುಕರ ವೃತ್ತಿ ಅಂತ ಹೇಳ್ತಾರೆ. ಹೀಗೆ ಬೇಡ್ಕೊಂಡು ತೊಗೊಂಡು ಬಂದು ಅಕ್ಕಪಕ್ಕದ ಊರುಗಳಿಂದ ದವಸ ಧಾನ್ಯಗಳನ್ನು ತಂದು ಮಾಡಿಕೊಂಡು ತಿಂದು ವಿದ್ಯಾಭ್ಯಾಸ ಮಾಡುವಂತಹ ಪದ್ಧತಿ ಹಿಂದೆ ಇತ್ತು. ಹಾಗಿದ್ದಾಗ ಸಂಕೋಚದ ಸ್ವಭಾವನೂ ಮಕ್ಕಳಲ್ಲಿ ಹೋಗ್ತಾ ಇತ್ತು. ಈಗ ಈ ಪದ್ಧತಿ ಇಲ್ಲ. ಹಾಗಾಗಿ ಮನೆಯಲ್ಲಾದರೂ ಮಾಡಿಕೊಂಡು ಪದ್ಧತಿಗಳನ್ನು ನಿಲ್ಲಿಸಬಾರ್ದು ಅನ್ನುವಂಥ ಉದ್ದೇಶ ಹಿರಿಯರದು, ಅದನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ಹೀಗೆ ಮಕ್ಕಳಿಗೆ ಗುರುಕುಲದಲ್ಲಿ ಸಂಕೋಚ ಬರಬಾರ್ದು ಅನ್ನುವಂಥ ಉದ್ದೇಶಕ್ಕೆ ಮನೆಯಲ್ಲಿನೇ ಪದ್ಧತಿಗಳನ್ನು ಮಾಡಿಸಿ ಕಲಿಸಿ ಕಳಿಸ್ತಾ ಇದ್ರು ಮಕ್ಕಳಿಗೆ. ಈ ಥರ ಭಿಕ್ಷೆಯನ್ನು ಬೇಡಬೇಕು, ಮಧುಕರ ವೃತ್ತಿಯನ್ನು ಮಾಡಬೇಕು, ನಾವು ಊಟ ಮಾಡಬೇಕು, ಹಾಗೆ ಬೇಡ್ಕೊಂಡೆ ಅಂತ ಹೇಳಿ ಮಕ್ಕಳಿಗೆ ಕಲಿಸ್ತಾ ಇದ್ದರು. ಹಾಗೇ ರೂಢಿಗೆ ಬಂದಿರ್ಬೋದು ಈ ಪದ್ಧತಿ. ಮತ್ತು ಇನ್ನು ಶ್ರಾವಣ ಮಾಸದಲ್ಲೇ ಯಾಕೆ ಮಾಡಬೇಕು ಶನಿವಾರದ ದಿನಗಳಲ್ಲಿ ಅಂದರೆ, ಶ್ರಾವಣ ಶನಿವಾರ ತುಂಬ ಶ್ರೇಷ್ಠವಾದದ್ದು. ಶ್ರಾವಣ ಮಾಸ ಪ್ರತಿದಿನವೂ ಶ್ರೇಷ್ಠವಾದದ್ದೇ. ನಾವು ಶ್ರಾವಣ ಮಾಸದಲ್ಲಿ ತುಂಬ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ, ತುಂಬ ಶ್ರೇಷ್ಠವಾದದ್ದು. ಅದರಲ್ಲೂ ಶ್ರಾವಣ ಶನಿವಾರ ತಿರುಪತಿ ವೆಂಕಟರಮಣನಿಗಂತೂ ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳ್ಬೋದು, ನರಸಿಂಹಸ್ವಾಮಿಗೆ. ಹಾಗಾಗಿ ಈ ಪದ್ಧತಿ ರೂಢಿಯಲ್ಲಿ ಬಂದಿದೆ. ಈ ಶ್ರಾವಣ ಮಾಸದಲ್ಲಿ ದಾನವನ್ನು ಮಾಡಿದ್ರೆ ಹೆಚ್ಚು ಪುಣ್ಯ ಬರುತ್ತೆ ಅಂತ ನಂಬಿಕೆ ಇದೆ ಎಲ್ಲರಿಗೂ. ಮತ್ತು ಹಿರಿಯರು ನಡೆಸ್ಕೊಂಡು ಬಂದಂತಹ ಹಬ್ಬಗಳಿಗೆ ಅನೇಕ ಅರ್ಥಗಳಿರುತ್ತೆ. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡು ಆಚರಣೆಯನ್ನು ಮಾಡಿಕೊಂಡು ಬರಬೇಕು. ಮುಂದಿನ ಪೀಳಿಗೆಗೂ ನಾವು ಇದನ್ನೆಲ್ಲ ಕಲಿಸ್ಬೇಕು. ಇದು ಹೀಗೆ ಮರೆಯಾಗಿ ಹೋಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಈಗಲೂ ಸಹ ತುಂಬ ಮನೆಗಳಲ್ಲಿ ಈ ಒಂದು ಪಡಿ ಬೇಡೋದು, ಗೋಪಾಳ ಬೇಡೋದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಮನೆಗಳಲ್ಲೂ ಇದೆ. ಹಿರಿಯರು ಬಿಟ್ಬಿಟ್ಟಿದ್ದಾರೆ ಗಂಡಸರು ಅಂದರೆ ಅಟ್ಲೀಸ್ಟ್ ಮಕ್ಳಿಗಾದರೂ ಇದನ್ನು ಮಾಡಿಸ್ರಿ ಒಂದು ವಯಸ್ಸಿನ ತನಕ ಅಂತ ಹೇಳ್ತೀನಿ. ಇನ್ನು ಮಕ್ಕಳಿಗೆಲ್ಲ ಓದ್ಕೊಂಡು ಬೇರೆ ಬೇರೆ ದೇಶಗಳಿಗೆ ಅಲ್ಲಿ ಇಲ್ಲೆಲ್ಲ ಹೊರಟೋಗ್ಬಿಡ್ತಾರೆ. ಇರೋ ತನಕನೂ ನಿಮ್ಮ ಅಧೀನದಲ್ಲಿ ಇರೋ ತನಕನೂ ಮಕ್ಕಳು ನೀವು ಹೇಳ್ದಂಗೆ ಕೇಳಿಕೊಂಡು ಆಚಾರ ವಿಚಾರ ಪದ್ಧತಿಗಳನ್ನು ನಾವು ಹೇಗೆ ಕಲಿಸ್ಕೊಡ್ತೀವೋ ಅದು ಮಕ್ಕಳು ಕಲೀತವೆ. ಮುಂದೆನೂ ಅವಕ್ಕೆ ಗೊತ್ತಾಗುತ್ತೆ, ಓ ನಮ್ಮಮ್ಮ ಇದನ್ನು ಮಾಡ್ತಾಯಿದ್ರು, ನಾವು ಮಾಡಬೇಕು ಅನ್ನೋದು ಮಕ್ಕಳಿಗೆ ಬರುತ್ತೆ. ಹಾಗಾಗಿ ನಮ್ಮ ಸಂಪ್ರದಾಯಗಳನ್ನು, ಆಚಾರ ವಿಚಾರಗಳನ್ನು ನಾವು ಯಾವತ್ತೂ ಬಿಡಬಾರ್ದು ಸ್ನೇಹಿತರೆ, ನಡೆಸ್ಕೊಂಡು ಹೋಗಬೇಕು, ಅದನ್ನು ಕಲ್ತ್ಕೋಬೇಕು. ನಮಗೆ ಗೊತ್ತಿಲ್ಲ ಅಂದರೆ ಬೇರೆಯವರಿಂದ ತಿಳ್ಕೊಂಡಾದರೂ ನಾವು ಪದ್ಧತಿಗಳನ್ನು ಮಾಡಬೇಕಾಗತ್ತೆ. ಹೇಳಿದ್ನಲ್ಲ, ಈಗಂತೂ ಮಕ್ಕಳು ಯಾರ ಮನೆಗೂ ಹೋಗಿ ಪಡಿಯನ್ನು ಬೇಡೋದಿಲ್ಲ. ಆ್ಯಕ್ಚುಲಿ ಐದು ಮನೆಗಳಿಗೆ ಹೋಗಿ ಪಡಿ ಬೇಡಬೇಕು ಅಂತ ಸಂಪ್ರದಾಯ ಇದೆ ಇದಕ್ಕೆ. ಆದರೆ ಈಗ ಯಾವ ಮಕ್ಕಳು ಹೋಗೋದಿಲ್ಲ. ಮನೆಯಲ್ಲಿನೇ ಈ ಥರ ದೇವರ ಮುಂದೆ ನಿಲ್ಲಿಸಿ ಪಡಿಯನ್ನು ಬೇಡಬೇಕು. ಯಾರ ಮನೆಯಲ್ಲಿ ಪದ್ಧತಿಗಳಿದೆಯೋ ಅದನ್ನು ಬಿಡಬೇಡ್ರಿ, ಮಾಡ್ತಾ ಹೋಗ್ರಿ ಅಂತ ಹೇಳ್ತೀನಿ. ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ, ಹೆಣ್ಮಕ್ಳು ಒಂದು ಐದು ಜನ ಇದ್ದಾರೆ ಅಂತಂದರೆ ನೀವೇ ಐದು ಜನನೂ ಹಾಕ್ಬೋದು. ಇಲ್ಲ ನಾವು ತಾಯಿ ಒಬ್ಬರೇ ಇದ್ದಾರೆ ಅಂತಂದರೆ ಅಜ್ಜಿ ಇದ್ದರೆ ಅಜ್ಜಿ ಹಾಕ್ಬೋದು, ತಾಯಿ ಹಾಕ್ಬೋದು, ಮತ್ತು ತಂದೆ ಸಹ ಹಾಕ್ಬೋದು ಮನೆಯಲ್ಲಿ. ಹೀಗೆ ಪದ್ಧತಿಯನ್ನು ಮುಂದೆ ನಡೆಸ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಯಾರ ಮನೆಯಲ್ಲಿ ಪದ್ಧತಿ ಇದೆಯೋ ಅವರು ಆಚರಣೆಯನ್ನು ಮಾಡಿರಿ. ಪಡಿ ಬೇಡೋದು ತುಂಬ ಶ್ರೇಷ್ಠವಾದದ್ದು. ಹೀಗೆ ದೇವರ ಮುಂದೆ ಇಟ್ಟು ಕೈ ಮುಗಿದು ನಮಸ್ಕಾರ ಮಾಡಲಿಕ್ಕೆ ಹೇಳ್ರಿ. ಪಡಿಯೆಲ್ಲ ಬೇಡದ ಮೇಲೆ ಅದನ್ನು ಜೋಪಾನವಾಗಿ ಎತ್ತಿಟ್ಟು ಕೊನೆಯ ಶ್ರಾವಣ ಶನಿವಾರ ಸಿಹಿಯನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಎಲ್ಲರೂ ಸ್ವೀಕಾರವನ್ನು ಮಾಡಿರಿ. ಇದು ಪಡಿ ಬೇಡುವಂತಹ ಪದ್ಧತಿ. ಇದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರ ಮನೆಯಲ್ಲಿದೆಯೋ ಅವ್ರ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.